ಯಾ ಬನ್ನಿ, ಇಲ್ಲೊಂದು ಸೂಪರ್ ಆಗಿದೆ ಪ್ಲೇಸ್ ತೋರಿಸಿ ನಿಮಗೆ. ಫುಲ್ ಬಾತ್ಕೋಳಿ, quack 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 quack, full ಬಾತ್ಕೋಳಿ ತೋರಿಸ್ತೀನಿ ಬನ್ನಿ. ಕ್ವಾಕ್ ಕ್ವಾಕ್ ನಮ್ಮ ದೊಡ್ಡಣ್ಣ ವಿಷ್ಣುವರ್ಧನ್ ಹಾಕ್ತಿರ್ತಲ್ಲ, ಕ್ವಾಕ್ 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 ಅಂತ ನೋಡಿ. ಬಾತ್ಕೋಳಿ ಕರ್ಕೊಂಡು ಹೋಗ್ಬಿಟ್ಟು ಏನು ಮಾಡ್ತಿದ್ರಿ, ಎಮ್ ಬಿ ಬಿ ಎಸ್ ಮಾಡಿಸ್ತೀನಿ ಅಂತಾರಲ್ಲ ಹಂಗೆ ಅದೇ ಇದೆ. ಬನ್ನಿ ಹೋಗೋಣ, ಅಲ್ಲಿ ಹತ್ರ ತೋರಿಸ್ತೀನಿ. ಆ್ಯಕ್ಚುಲಿ ಅಲ್ಲಿ ಕ್ಲೋಸ್ ಮಾಡಿದ್ರು ಆ ಸೈಡ್. ಇದು ಆ್ಯಕ್ಚುಲಿ ಫಾರ್ಮ್ದು ಬಾತ್ಕೋಳಿದು, ಹಾಗಾಗಿ ಅಲ್ಲಿ ಹೋಗೋಕ್ಕೆ ಬಿಡಲ್ಲ. ಆ ಇಲ್ಲೋಳು ಸಾವಿರಾರು ಇದ್ದಾವೆ ಬಾತ್ಕೋಳಿ, ಹೌದಾ? Quack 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 quack. ಹಾಂ, ಘನ ಘೋರ ಇದೆ ನೋಡಿ ಅದ, ಎಷ್ಟು ಬೇಕು? ಕ್ವಾಕ್ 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 ಕ್ವಾಕ್. ಹಾಂ, ಹೆಂಗಿದೆ ನೋಡಿ, ನೋಡಿ ಸಿಕ್ಕಾಪಟ್ಟೆ ಇದ್ದಾವೆ. ಹಾಂ, ನಮ್ಮ ದೊಡ್ಡಣ್ಣ ವಿಷ್ಣುವರ್ಧನ್ ಅವ್ರು ಇದ್ದಿದ್ರೆ ಇಲ್ಲಿ ಬಾತ್ಕೋಳಿ ಮೇಯಿಸ್ಬಿಡೋರು ಇಲ್ಲಿ ಸರಿಯಾಗಿ. ಎಮ್ ಬಿ ಬಿ ಎಸ್ ಅಲ್ಲ, ಡಿಗ್ರಿನ ಮಾಡಿಸ್ಬಿಡೋರು, ಪಿ ಎಚ್ ಡಿ ಕೊಟ್ಟೆ. ಆ ಏನು ನೀಟಾಗಿ ಹೋಗ್ತೀವಿ ನೋಡಿ, ಹೌದಾ? ಏ ಒಳ್ಳೆ ಡಿಸ್ಕವರಿ ಚಾನಲ್ ಗುರು ಇದು ನಮ್ಮದೇ. ಹಂಗೆ ಮಾಡಿದ್ರೆ ಸರಿ ಹೋಗಿರೋದೇನು ನೋಡಿ, ಅಲ್ಲಿವರೆಗೆ ಇದ್ದಾವೆ, ಹೌದಾ? ಅಲ್ಲಿವರೆಗೆ. ಏ ಇಷ್ಟೊಂದು ಬಾತ್ಕೋಳಿ ನನ್ನ ಜೀವನದಲ್ಲೇ ನೋಡಿಲ್ಲ. ಏ ಸಾಕಾಗಿದೆ ನೋಡಿ. ಹೌದಾ? ಕೌಂಟ್ ಮಾಡೋಕ್ಕಾಗತ್ತಾ? ಒಂದು ಲೈನ್ ಒಂದು ಲೈನಿಂದ ಹೊರಟಿದಾವೆ, ಹೌದಾ? ನೋಡಿಲ್ಲ ನೋಡಿ, ಹೌದಾ? ಅಷ್ಟೊಂದು ಸಿಕ್ಕಾಪಟ್ಟೆ ಇದಾವೆ. ಹಾಂ, ಅಲ್ಲಿ ಒಂದು ಯೂಟರ್ನ್ ಹಾಕ್ತು ಒಂದು ಗುಂಪು. ಹಾಂ, ಬಂದು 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 ಬರೋದಿಲ್ಲ ಅಂತವು ಹತ್ರ, ಎಲ್ಲ ಓಡೋ ನೋಡಿ, ಒಳ್ಳೆ ಗೇಟ್ ಇದ್ದಂಗೆ. ಶ್ಯೆ, ನೀರಿದೆಯಲ್ಲ ಒಳ್ಳೆ ತಂಪು. ಓಕೆ, ಬಾಯ್ ಬಾಯ್ ಬಾಯ್, ಹೊರಡೋಣ. ಇಲ್ಲೆಲ್ಲ ಕಾಲಿಟ್ರೆ ಭಾಳ ಡೇಂಜರ್ ಇದೆ, ಸೀದಾ ಒಳಗಡೆನೆ ಅರ್ಧ ಕಾಲ ಹೊರಡೋಗ್ಬಿಡು. ಇಲ್ಲೇ ನಾನು ನಿಂತಿದ್ದೆ ಡೇಂಜರ್ ಸ್ವಲ್ಪ, ಇಲ್ಲೇ ಮೆತ್ತಗಿದೆ, ಕಾಲಿಟ್ರೆ ಹೊರಗಡೆ ಹೋಗ್ಬಿಡು.